ಕ್ರಮ ವಹಿಸ್ತಾ ಇದ್ದೀವಿ. ಮೂರನೇದಾಗಿ ಮೂಲಭೂತ ಸೌಕರ್ಯ ನೀಡುವ ಬಗ್ಗೆ ಕೇಸ್ ಟು ಕೇಸ್ ನಮ್ಮ ಹತ್ರ ಯಾರು ಜನರು, ಈಗ ನಿವಾಸಿಗಳು ಇಂಥ ಕಡೆ ಸಮಸ್ಯೆ ಇದೆ, ಅಲ್ಲಿ ಟಾಯ್ಲೆಟ್ ಇಲ್ಲ, ಕುಡಿಯೋ ನೀರಿಲ್ಲ, ಮತ್ತೆ ಇದಿಲ್ಲ ಅಂದಾಗ ಕೂಡಲೇ ನಾವು ಮಾನ್ಯ ಅಧ್ಯಕ್ಷರು ನಿರ್ದೇಶನ ನೀಡಿರೋ ಹಾಗೆ, ಮಾನ್ಯ ಸಚಿವರ ನಿರ್ದೇಶನ ನೀಡಿರುವ ಹಾಗೆ ನಾವು ಅಂಥ ಕೇಸಸ್ನ ಪ್ರಿಯಾರಿಟಿಯಲ್ಲಿ ನಾವು ಅಪ್ರೂವಲ್ಸ್ ಕೊಟ್ಟು, ಇಂಜಿನಿಯರ್ಸಿಂದ ನೀವು ಯಾವುದೇ ಮನವಿ ಪತ್ರ ಕೊಟ್ಟಾಗ ನಾವು ಎಸ್ಟಿಮೇಟ್ ಮಾಡಿಸಿ ಅಂಥದನ್ನು ಪ್ರಿಯಾರಿಟಿಯಲ್ಲಿ ನಾವು ತಗೊಂಡು ಅವರಿಗೆ
ಇವತ್ತೊಂದು ದಿವಸ ಕೂಲಿಗೆ ಹೋಗಿಲ್ಲ ಅಂದ್ರೆ ಅವ್ರಿಗೆ ಊಟ ಇಲ್ಲ. ಇವತ್ತು ಹೌಸ್ ಕೀಪಿಂಗ್ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಅವ್ರಿಗೆ ಇನ್ನೊಬ್ರು ಕೆಲಸದವರು ಎಲ್ಲ ಮಹಾರಾಷ್ಟ್ರ, ಉತ್ತರ ಕರ್ನಾಟಕದಿಂದ, ಬೇರೆ ಬೇರೆ ದೇಶದಿಂದ ಎಲ್ಲ, ರಾಜ್ಯದಿಂದೆಲ್ಲ ಬಂದ್ಬಿಟ್ಟಿದ್ದಾರೆ. ಅವ್ರು ಆ ಕೆಲ್ಸಕ್ಕೆ ಹೋಗಿಲ್ಲ ಅಂದ್ರೆ ಬೇರೆಯವ್ರು ಬಂದು ಆ ಕೆಲ್ಸಕ್ಕೆ ಸೇರ್ಕೊಂಡಿರ್ತಾರೆ. ಆ ರೀತಿ ಪರಿಸ್ಥಿತಿ ಆದ ಜನಗಳು ಎಷ್ಟೋ ಜನ ಬಂದಿದ್ದಾರೆ. ಆದ್ರಿಂದ ಇದು ಜಮೀರ್ ಅಹಮದ್ ಅವರು ಸಚಿವರು, ವಸತಿ ಸಚಿವರು ಬಂದು ನಮಗೆ ಭರವಸೆ ಕೊಟ್ಟು ಅವ್ರ ರೈಟಿಂಗ್ ಅಲ್ಲಿ ಕೊಡ್ಬೇಕು ಅಂತ ಇದು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಉತ್ತರಳ್ಳಿ ಸ್ಲಮ್ ಆಗಿರ್ಬೋದು, ಭುವನೇಶ್ವರಿ ನಗರ್ ಸ್ಲಮ್ ಆಗಿರ್ಬೋದು, ಬಿಟ್ಟು ನೀರು ಮನೆಗೆ ಬರ್ತಾ ಇದೆ. ಅವ್ರಿಗೆ ಯಾರಿಗೆ ನೀವು ಕಾಂಟ್ರಾಕ್ಟ್ ಕೊಟ್ಟಿದ್ದೀರೋ ಅವ್ರನ್ನ ಬ್ಲಾಕ್ ಲಿಸ್ಟಿಗೆ ಸೇರಿಸ್ಬೇಕು. ಏನು ಬಡವ್ರ ಸ್ಲಮ್ ಅಂದ್ರೆ ಅವ್ರನ್ನ ಕೀಳ ಕಟ್ಟಿ ಅವ್ರನ್ನ ಕೊಲ್ಚೆನಲ್ಲಿ ಬಿಟ್ಬಿಡೋದು, ಯಾ ಶ್ರೀಮಂತರದಂದ್ರೆ ಅಪಾರ್ಟ್ಮೆಂಟ್ ಅಂತ ಕಟ್ಟಿ ಅವ್ರಿಗೆ ಪಾರ್ಕಿಂಗ್ ಜಾಗ ಕೊಡೋದು, ಅವ್ರಿಗೆಲ್ಲ ಸೌಲಭ್ಯ ಕೊಡೋದು. ನಮ್ಮನ್ನ ಬಡವ್ರನ್ನ ಯಾಕೆ ಇನ್ನ ಹಿಂಗೆ ಇಪ್ಪೆ ಮಾಡ್ತಾ ಇದ್ದೀರಾ, ಹಿಂಡಿ ಇಪ್ಪೆ ಮಾಡ್ತಾ ಇದ್ದೀರಲ್ಲ ಯಾಕೆ?
ನಿಮ್ಮ ಸಮಸ್ಯೆ ಯಾವುದಿದೆ ಅದನ್ನು
ಕೇಳ್ತಾ ಆಧಾರ್ ಕಾರ್ಡ್ ಇದೆ, ಎಲೆಕ್ಷನ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ. ಆ ಜನಕ್ಕೆ ನಾವು ನಿಮಗೆ ಮನೆ ಕೊಡಿ ಅಂತ ಕೇಳಿದ್ರೆ ಕಣ್ಣು ಕಾಣಲ್ಲ. ಗುಲ್ಬರ್ಗಾದಲ್ಲಿರುವಂಥ ಕಂಡಕ್ಟ್ರು, ಇನ್ನೆಲ್ಲೋ ಇರುವಂಥ ಡ್ರೈವರ್ಗೆ ಮನೆ ಕೊಡಕ್ಕೆ ನಿಮ್ಗೆ ದುಡ್ಡು ಎಷ್ಟು ಲಕ್ಷ ತಗೊಂಡ್ರಿ? ಈ ಮೊದಲಿದ್ದಂಥ ಅಧಿಕಾರಿಗಳು ಇವತ್ತು ಅಂತ ಸ್ಲಮ್ ಬೋರ್ಡಲ್ಲಿ ನಡೀತಾ ಇರೋದಿದೆ. 2 ಲಕ್ಷ ಕೊಟ್ಟರೆ ನಿಮ್ಗೆ ಮನೆ ಸಿಗುತ್ತೆ. ಒಬ್ಬ ಚನ್ನಸಂದ್ರದಲ್ಲಿ ಶ್ರೀನಿವಾಸ್ ಅಂತಿದ್ದಾನೆ, ಚನ್ನಸಂದ್ರದಲ್ಲಿ 4 ಮನೆ ಮಾರಿದ್ದಾನೆ, ಒಂದು ಮನೆಗೆ ಅವನಿಗೆ ಹಕ್ಕುಪತ್ರ ಬಂದಿದೆ. ಈಗ ಮಾರತ್ತಹಳ್ಳಿಯಲ್ಲಿ ಬಂದು 3 ಮನೆ ಮಾರಾಟ ಮಾಡಿ ಒಂದು ಮನೆಯನ್ನ ಯಾರಿಗೂ ಅವನು ಬೇಕಾದವನು ಕೊಡಿಸಿದ್ದಾನೆ. ಇದು ನಡೀತಾ ಇರೋದು. ಅಷ್ಟೇ ಅಲ್ಲ, ಪೊಲೀಸ್ ಠಾಣೆಗಳು ಸತ್ತೋಗಿವೆ. HAL police ಠಾಣೆಯಲ್ಲಿ 3 ಹೊಯ್ಸಳ ವ್ಯಾನ್ನ ಕರ್ಕೊಂಬಂದು ಕೂಲಿ ಮಾಡೋ ಬಡವರು ಕೆಲ್ಸಕ್ಕೆ ಹೋಗಿರುವಂಥ ಸಂದರ್ಭದಲ್ಲಿ 10 ಮನೆಗೆ ಬೀಗ ಹೊಡಿತಾನೆ ಅಂದರೆ ನಮ್ಮ ಪೊಲೀಸ್ ವ್ಯವಸ್ಥೆ ಎಷ್ಟು ಚೆನ್ನಾಗಿದೆ, ಬಡವರ ಪರ ಎಷ್ಟು ಕಾಳಜಿ ಇದೆ ಅಂತ ನಾವು ಯೋಚನೆ ಮಾಡಬೇಕಾಗಿದೆ. 10 ಮನೆಗೆ ಒಂದೇ ದಿವಸ ಬೀಗ ಹೊಡೆದವನೇ. ನಾವು ರಾತ್ರಿ 9 ಗಂಟೆಯಲ್ಲಿ HAL police station ಮುಂದೆ ಧರಣಿ ಮಾಡಿದ್ದೀವಿ. ಸ್ವಾಮಿ, ಕಣ್ಣು ಕಾಣಲ್ವಾ? ಆಮೇಲೆ ಇನ್ಯಾವನೋ ಬರ್ತಾನೆ, ನಕಲಿ ಹಂಚಿಕೆ ಪತ್ರ ಅಂತ ಅಂದ್ಬಿಟ್ಟು ಮನೆ ಖಾಲಿ ಮಾಡಿಸ್ತಾನೆ. ಅದರಲ್ಲಿ ಇಂಜಿನಿಯರ್ ಸೈನೇ ಇಲ್ಲ, ಹಂಚಿಕೆ ಪತ್ರ ಅಂತ ಮೇಲೆ ಬರ್ತಿದೆ, ಸಹಿ ಯಾರ್ದು ಇಲ್ಲ. ಈ ಥರದ್ದು ಒಂದು ಹಗಲು ದರೋಡೆ ನಡೀತಾ ಇದೆ ಸ್ವಾಮಿ. ಬೆಂಗಳೂರು ನಗರದಲ್ಲಿ ನೀರ್ ಮಾಫಿಯಾ ನಡೀತಾ ಇದೆ. 1,000 ರೂಪಾಯಿ ಯಾವನೋ ಒಬ್ಬ ಪ್ರೈವೇಟ್ನವನು ಇರ್ತಾನೆ, ಅವನು ಯಾವುದೋ ಒಂದು ಪಕ್ಷದ ಲೀಡರ್ ಇರ್ತಾನೆ, ಅವನೇ ಇಡೀ ಸ್ಲಮ್ಗೆಲ್ಲ ನೀರು ಸಪ್ಲೈ ಮಾಡ್ಬೇಕು. ನೀರು ಮಾಫಿಯಾ, ಇದನ್ನ ಕಂಟ್ರೋಲ್ ಮಾಡಕ್ ಸರ್ಕಾರದಲ್ಲಿ ತಾಕತ್ತಿಲ್ವಾ? ನೀವು ಬಡವರ ಪರ ಕಾಳಜಿ ಇದ್ರೆ ಇದನ್ನೆಲ್ಲ ಯಾಕೆ ಅವಾಯ್ಡ್ ಮಾಡಬಾರ್ದು? ಈ ಥರದ್ದು ದಿನ ಬೆಳಗಾದ್ರೆ ಬಡವರು ಶೋಷಣೆ ನಡೀತಾ ಇದೆ, ದಿನ ಬೆಳಗಾದ್ರೆ ಬಡವರು ರಕ್ತನ ಕುಡಿತಾ ಇದ್ದಾವೆ, ದಿನ ಬೆಳಗಾದ್ರೆ ಬಡವರು ಮನೆಗಳನ್ನ ಖಾಲಿ ಮಾಡಿಸ್ತಾ ಇದ್ದಾವೆ. ಪೊಲೀಸ್ನವರಂತೂ ಯಾರು ದುಡ್ಡು ಕೊಟ್ಟು ಅವ್ರ ಪರ ಕೆಲಸ ಮಾಡ್ತಾ ಇದ್ದಾವೆ. ನಾವು ದುಡ್ಡು ಇಲ್ಲದೆ ಪೊಲೀಸ್ ಸ್ಟೇಷನ್ ಒಳಗಡೆ ಹೋಗಂಗಿಲ್ಲ. ತಿರುಗಿ ಮಾತಾಡಿದ್ರೆ ದಲಿತನೇ ಗೃಹ ಮಂತ್ರಿ ಅಂತ ಹೇಳ್ತಾರೆ. ಇಂಥ ಅಪ್ರಯೋಜಕರು ಇರುವಂಥ ಸರ್ಕಾರದಲ್ಲಿ ಬಡವ್ರಿಗೆ ನ್ಯಾಯ ಸಿಗುತ್ತಾ? ನಾವು ಕೇಳೋದಿಷ್ಟೇ, ಇಲ್ಲಿ ಶತಾಯ ಗತಾಯ ನಾವು ವಾಸ ಮಾಡೋ ಮನೆಗೆ ಹಕ್ಕುಪತ್ರ ಕೊಡಬೇಕು. ಎಲ್ಲೋ ಎಲ್ಲೋ ಬಾಡಿಗೆ ಕೊಟ್ಟು ನೋಡಿ, ಈಗ ನೋಡಿ ಬಂಗಾರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾಗ ಆಶ್ರಯ ಯೋಜನೆ ಅಂತಂದ್ರು. ಆ ಯೋಜನೆ ಯಾಕೆ ರದ್ದಾಯ್ತು ಅಂದ್ರೆ, ಬರೀ ಅವ್ರ ಚೇಲಾಗಳಿಗೆ ಬಾಲಗಳಿಗೆ ಎಷ್ಟು ಬಾಡಿಗೆ ಅವ್ರಿಗೆ ಬರ್ತಾ ಇರ್ತದೆ ಅಂಥವ್ರಿಗೆ ಕಾಂಗ್ರೆಸ್ನವರು ಆಶ್ರಯ ಯೋಜನೆ ಮನೆ ಕೊಟ್ಟರು. ಈಗ ನಡೀತಾ ಇರೋದು ಸ್ಲಂಬೋರ್ಡ್ ಮನೆಗಳಲ್ಲೂ ಅದೇ. ಏನು MLA ಚೇಲಾಗಳು ಯಾರು ಇರ್ತಾರೆ, ಕೆಲವರು ಉಳ್ಳೋರ್ಗೇನೆ ಮನೆಗಳು ಸಿಗ್ತವೆ. ಅವನೇನು ಮಾಡ್ತಾರೆ, ಅಲ್ಲಿ ಬಂದು ವಾಸ ಮಾಡಲ್ಲ, ಬಾಡಿಗೆ ಕೊಟ್ಬಿಟ್ಟು ಇನ್ನೆಲ್ಲೋ ಇರ್ತಾನೆ. ನಾವು ಕೇಳೋದಿಷ್ಟೇ, ಯಾವನು ಸ್ಲಮ್ಮಲ್ಲಿ ವಾಸ ಮಾಡ್ತಾನೆ ಅಂತವನಿಗೆ ಮನೆ ಕೊಡಿ, ಅದನ್ನು ಬಿಟ್ಬಿಟ್ಟು ಯಾವನವನಿಗೋ ಬಾಡಿಗೆ ಕೊಡೋರ್ಗಲ್ಲ. ದಯವಿಟ್ಟು ಇದನ್ನ ಶತಾಯಗತಾಯ ನಿಲ್ಲಿಸಬೇಕು. ನಾವು ಇವತ್ತು ಒಂದಿನದ ಧರಣಿಗಲ್ಲ, ನಮ್ಮ ಬೇಡಿಕೆಗಳು ಈಡೇರೋ ತನಕ. ನೋಡಿ, ಈಗ ಉತ್ತರಹಳ್ಳಿಯಲ್ಲಿ 30,000ರಿಂದ 40,000 ಬಿಲ್ ಕೊಟ್ಟಿದ್ದಾವೆ, ಇಲ್ಲಾಂದ್ರೆ ನಿಮ್ಮ ಮನೆ ಕರೆಂಟ್ ಕಟ್ ಮಾಡ್ತೀವಿ ಅಂತ. ಈ ಥರದ್ದು ಅನೇಕ ಸಮಸ್ಯೆಗಳಿವೆ, ಅವನ್ನೆಲ್ಲ ಬಗೆಹರಿಸಬೇಕು ಅಂತ ಇಲ್ಲಿ ಕೂತಿದ್ದೇವೆ. ಕನಿಷ್ಠ ಇಷ್ಟು ದಿನ ಎಲ್ಲ ದಲಿತ ಪರ ಸಂಘಟನೆ ಅಂದ್ರೆ ರೋಲ್ ಕಾಲು, ATM ಸಂಘಟನೆಗಳು ಅಂತ ಹೇಳ್ತಿದ್ವಲ್ಲ, ನಾವು ಇದನ್ನ ಯಾಕೆಂದ್ರೆ ನಾವು ನನ್ನ ಜೀವನದಲ್ಲಿ ಒಂದು 40 ವರ್ಷದ ಹೋರಾಟದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ತಗೊಂಡಿಲ್ಲ. ನಾನು ದಲಿತ ಸಂಘಟನೆ ಪರ ಹೋರಾಟ ಮಾಡೋದು. ನನಗೆ ಇವತ್ತು 75 ವರ್ಷ, ಒಂದೇ ಒಂದು ಕಪ್ಪು ಚುಕ್ಕೆ ಇವತ್ತಿಗೆ ಯಾವ ಸ್ತಂಭಲ್ಲೂ ಮರಿಯಪ್ಪ ಒಂದು 10,000 ತಿಂದವನೇ ಅಂತ ಯಾವನಾದ್ರೂ ಹೇಳ್ಬಿಟ್ರೆ ನನಗೆ ಇವತ್ತೇ ವಿಷ ಕುಡ್ದು ಸಾಯ್ತೇನೆ. ಆ ಥರದ ಪ್ರಾಮಾಣಿಕವಾಗಿ ನಾವು ಜನರ ಪರ ಹೋರಾಟ ಮಾಡ್ಕೊಂಡ್ಬಂದವ್ರನ್ನ ರೋಲ್ ಕಾಲು, ATM ಈ ಥರದ್ದೆಲ್ಲ ಹೇಳಿದ್ರೆ ನಮ್ಗೆ ಎಷ್ಟು ನೋವಾಗುತ್ತೆ. ನಾನು ಕನಿಷ್ಠ 20 ಸ್ಲಮ್ಗಳಲ್ಲಿ ಕೆಲಸ ಮಾಡಿದ್ದೇನೆ. 20 ಸ್ಲಮ್ಗಳು ನೀವು ಶಾಮನೂರು ಶಿವಶಂಕರಪ್ಪ ರೌಡಿಗಳನ್ನ ಇಟ್ಕೊಂಡಿದ್ದ. ನಾವೆಲ್ಲ ಒಂದಷ್ಟು ಜನ ಪ್ರಗತಿಪರ ಚಿಂತಕರು ಹೋಗಿ ಜಾಲಹಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿ ಮಾಡೋದ್ರ ಮುಖಾಂತರ ಜನಕ್ಕೆ 48 ಮನೆಯನ್ನು ರೌಡಿಗಳನ್ನ ಬಿಟ್ಟು ಒಡ್ಸಾಕಿ ಆ ಜನಗಳಿಂದನೇ ದುಡ್ಡು ಕೊಟ್ಬಿಟ್ಟು ಆ ಮನೆ ಕಿತ್ತಾಕ್ಸ್ತಿದ್ದ. ಅಂಥವನ್ನೆಲ್ಲ ಫೇಸ್ ಮಾಡಿ ಆಗೆಲ್ಲ ನಾವೇನು ರೋಲ್ ಕಾಲ್ ಮಾಡಿ ಯಾರ ಹತ್ರ ಅದು 1 ರೂಪಾಯಿ ತೊಗೊಂಡಿದ್ದೀವಿ ಅಂತ ಸ್ಲಮ್ನಲ್ಲಿ ಬಂದು ನಮ್ಮ ಮುಂದೆ ಹೇಳಿ ನೋಡೋಣ. ಈ ಥರದ್ದು ಪ್ರಾಮಾಣಿಕವಾಗಿ ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ನಾವು ಬದುಕ್ತಾ ಇದ್ದೇವೆ, ನಿಯತ್ತಾಗಿ ಜನರ ಪರ ಕೆಲಸ ಮಾಡ್ತಾ ಇದ್ದೇವೆ ಅಂತ ಹೇಳಕ್ ನಾನಂತೂ ಇಷ್ಟ ಮಾಡ್ತೇನೆ. ಮರಿಯಪ್ಪ, ಭೀಮ ಸಂಘಟನೆಗಳ ರಾಜ್ಯಾಧ್ಯಕ್ಷರು.